Hi friends, welcome to Gaman Loka. ಸ್ನೇಹಿತರೆ, ಕೆಲವರು ಕೋಣೆಗೆ ಪ್ರವೇಶಿಸುತ್ತಿದ್ದಂತೆ ಎಲ್ಲರ ಗಮನವನ್ನ ತಮ್ಮತ್ತ ಸೆಳೀತಾರೆ ಎಂದು ನಿಮಗೆ ತಿಳಿದಿದೆಯೇ? ಏನನ್ನು ಹೇಳದೆ, ಏನನ್ನು ಕೇಳದೆ ಅವರಿಗೆ ಗೌರವ ಸಿಗುತ್ತದೆ. ಆದರೆ ಕೆಲವರು ತಮ್ಮ ಇಡೀ ಜೀವನವನ್ನ ಜನಸಂದಣಿಯಲ್ಲೇ ಕಳೆದ್ರು ತಮಗೇಕೆ ಈ ಗೌರವ ಸಿಗುತ್ತಿಲ್ಲ ಎಂದು ಯೋಚಿಸುತ್ತಲೇ ಇರ್ತಾರೆ. ಇಂದು ನಾವು ನಿಮಗೆ ಐದು ರಹಸ್ಯ ನಿಯಮಗಳನ್ನು ಹೇಳಲಿದ್ದೇವೆ. ಅವುಗಳನ್ನು ತಿಳ್ಕೊಂಡ್ರೆ ನೀವು ಕೂಡ ಎಲ್ಲರೂ ಗೌರವಿಸುವ, ಎಲ್ಲರೂ ಮಾತನ್ನ ಕೇಳುವ ಮತ್ತು ಅವರ ವ್ಯಕ್ತಿತ್ವದ ಮುಂದೆ ಎಲ್ಲರೂ ತಲೆಬಾಗುವ ವ್ಯಕ್ತಿಯಾಗಬಹುದು. ಈ ನಿಯಮಗಳು ಎಷ್ಟು ಶಕ್ತಿಶಾಲಿಯಾಗಿವೆ ಎಂದರೆ ನೀವು ಅವುಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಜನರು ನಿಮ್ಮನ್ನ ಗೌರವಿಸಲು ಪ್ರಾರಂಭಿಸ್ತಾರೆ. ಹಾಗಾದ್ರೆ ಪ್ರಾರಂಭಿಸೋಣ. ಆದರೆ ಅದಕ್ಕೂ ಮೊದಲು ನೀವು ಮೊದಲ ಬಾರಿಗೆ ಈ ನಮ್ಮ ಚಾನಲ್ಗೆ ಬಂದಿದ್ರೆ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ಚಾನಲನ್ನು Subscribe ಮಾಡಿ. ಪ್ರಾರಂಭಿಸೋಣ. ನೋಡಿ ಸ್ನೇಹಿತರೆ, ಗೌರವ ಎನ್ನುವುದು ಹಣದಿಂದ ಖರೀದಿಸಬಹುದಾದ ವಸ್ತುವಲ್ಲ. ಇದು ಯಾವುದೇ ಪದವಿ ಅಥವಾ ಸ್ಥಾನದಿಂದ ಸಿಗೋದಿಲ್ಲ. ಗೌರವವು ವಾಸ್ತವವಾಗಿ ನಿಮ್ಮ ವ್ಯಕ್ತಿತ್ವ, ನಿಮ್ಮ ನಡವಳಿಕೆ, ನಿಮ್ಮ ಶಕ್ತಿಯಿಂದ ಹುಟ್ಟುವ ಒಂದು ಭಾವನೆಯಾಗಿದೆ. ಮತ್ತು ಇಂದು ನಾವು ನಿಮಗೆ ಹೇಳಲಿರುವ ಐದು ನಿಯಮಗಳು ಮನೋವಿಜ್ಞಾನ ಮತ್ತು ನೈಜ ಜೀವನದ ಅನುಭವಗಳಿಂದ ದೃಢೀಕರಿಸಲ್ಪಟ್ಟಿವೆ. ಈ ನಿಯಮಗಳು ನಿಮ್ಮನ್ನ ಇತರರ ದೃಷ್ಟಿಯಲ್ಲಿ ದೊಡ್ಡವರನ್ನಾಗಿ ಮಾಡೋದಲ್ಲದೆ ನಿಮ್ಮ ಸ್ವಂತ ದೃಷ್ಟಿಯಲ್ಲೂ ಉತ್ತಮ ವ್ಯಕ್ತಿಯನ್ನಾಗಿ ಮಾಡುತ್ತದೆ. ಆದ್ದರಿಂದ ಗಮನವಿಟ್ಟು ಕೇಳಿ ಮತ್ತು ಅವುಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಮೊದಲ ರಹಸ್ಯ ನಿಯಮ, ನಿಮ್ಮನ್ನ ನೀವು ಗೌರವಿಸಿ. ಆಗ ಮಾತ್ರ ಜಗತ್ತು ನಿಮ್ಮನ್ನ ಗೌರವಿಸುತ್ತದೆ. ಕೇಳಿ, ಇದು ಮೊದಲ ಮತ್ತು ಅತ್ಯಂತ ಪ್ರಮುಖ ನಿಯಮವಾಗಿದೆ. ನೀವು ನಿಮ್ಮನ್ನ ಗೌರವಿಸದಿದ್ರೆ ಜಗತ್ತು ನಿಮ್ಮನ್ನ ಏಕೆ ಗೌರವಿಸುತ್ತದೆ? ಮನೋವಿಜ್ಞಾನ ಹೇಳುತ್ತದೆ, ನೀವು ನಿಮ್ಮನ್ನ ಗೌರವಿಸಿದಾಗ ನಿಮ್ಮ ದೇಹ ಭಾಷೆ ಬದಲಾಗುತ್ತದೆ, ನಿಮ್ಮ ಧ್ವನಿಯಲ್ಲಿ ಒಂದು ವಿಭಿನ್ನ ಆತ್ಮವಿಶ್ವಾಸ ಬರುತ್ತದೆ ಮತ್ತು ನಿಮ್ಮ ಕಣ್ಣುಗಳಲ್ಲಿ ಇತರರನ್ನ ತನ್ನತ್ತ ಸೆಳೆಯುವ ಒಂದು ಹೊಳಪು ಇರುತ್ತದೆ. ಆದರೆ ನಿಮ್ಮನ್ನ ನೀವು ಗೌರವಿಸೋದೆಂದ್ರೆ ಏನು ಎಂಬುದು ಪ್ರಶ್ನೆ. ಇದರರ್ಥ ನೀವು ನಿಮ್ಮ ಮಿತಿಗಳನ್ನ ನಿಗದಿಪಡಿಸಬೇಕು. ಹೌದು, ಗಡಿಗಳು. ಇದು ನಿಮ್ಮೊಂದಿಗೆ ಹೇಗೆ ವರ್ತಿಸಬೇಕು ಮತ್ತು ಹೇಗೆ ವರ್ತಿಸಬಾರದು ಎಂದು ಹೇಳುವ ರೇಖೆಯಾಗಿದೆ. ಯಾರಾದರೂ ನಿಮ್ಮನ್ನ ಅವಮಾನಿಸಿದ್ರೆ, ನಿಮ್ಮನ್ನ ಗೇಲಿ ಮಾಡಿದ್ರೆ ಅಥವಾ ನಿಮ್ಮ ಭಾವನೆಗಳಿಗೆ ನೋವುಂಟು ಮಾಡಿದ್ರೆ ನೀವು ಸುಮ್ಮನೆ ಸಹಿಸ್ಕೊಳ್ತೀರಾ? ಹೌದು ಎಂದಾದ್ರೆ ನೀವು ನಿಮ್ಮನ್ನ ಯಾವುದೇ ಬೆಲೆ ಇಲ್ಲ ಎಂದು ಸಂದೇಶ ನೀಡ್ತಿದ್ದೀರಿ. ಮತ್ತು ನೀವು ಹಾಗೆ ಯೋಚಿಸಿದಾಗ ಇತರರು ನಿಮ್ಮನ್ನ ಹಾಗೆಯೇ ಮಾಡಲು ಪ್ರಾರಂಭಿಸ್ತಾರೆ. ಆದ್ದರಿಂದ ಮೊದಲ ಹೆಜ್ಜೆ ಅಂದ್ರೆ ನಿಮ್ಮ ಗಡಿಗಳನ್ನ ಬಲಪಡಿಸೋದು. ಯಾರಾದರೂ ನಿಮ್ಮ ಗಡಿಯನ್ನ ಮೀರಿದ್ರೆ ವಿನಯದಿಂದ ಆದರೆ ದೃಢವಾಗಿ ಅವರಿಗೆ ಇದು ಸ್ವೀಕಾರಾರ್ಹವಲ್ಲ ಎಂದು ತಿಳಿಸಿ. ಇದು ಅಹಂಕಾರವಲ್ಲ, ಇದು ಆತ್ಮಗೌರವ. ಮತ್ತು ಜನರು ನೀವು ನಿಮ್ಮನ್ನ ಗೌರವಿಸ್ತೀರಿ ಎಂದು ನೋಡಿದಾಗ ಅವರು ಕೂಡ ನಿಮ್ಮನ್ನ ಗೌರವಿಸಲು ಪ್ರಾರಂಭಿಸ್ತಾರೆ. ನೆನಪಿಡಿ, ತನ್ನನ್ನ ತಾನು ಚಿಕ್ಕವನೆಂದು ಭಾವಿಸುವವರನ್ನ ಜಗತ್ತು ಇನ್ನಷ್ಟು ಚಿಕ್ಕವನನ್ನಾಗಿ ಮಾಡುತ್ತದೆ. ಆದರೆ ತನ್ನನ್ನು ತಾನು ಮೌಲ್ಯಯುತ ಎಂದು ಭಾವಿಸುವವರನ್ನ ಜಗತ್ತು ಗೌರವಿಸುತ್ತದೆ. ಈಗ ಇಲ್ಲಿ ಇನ್ನೊಂದು ವಿಷಯವನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಮನ್ನ ನೀವು ಗೌರವಿಸೋದು ಎಂದ್ರೆ ನೀವು ಯಾವಾಗಲೂ ಇತರರಿಂದ ಏನನ್ನಾದರೂ ಕೇಳುವುದನ್ನ ನಿಲ್ಲಿಸಬೇಕು. ಅದು ಭಾವನಾತ್ಮಕ ಬೆಂಬಲವಾಗಿರಲಿ, ಹಣದ ಸಹಾಯವಾಗಿರಲಿ ಅಥವಾ ಗಮನಕ್ಕಾಗಿ ಭಿಕ್ಷೆಯಾಗಿರಲಿ. ನೀವು ಇತರರ ಮೇಲೆ ಅವಲಂಬಿತರಾದಾಗ ನಿಮ್ಮ ಮೌಲ್ಯ ಕಡಿಮೆಯಾಗುತ್ತದೆ. ನಿಮ್ಮ ಅಗತ್ಯಗಳನ್ನ ನೀವೇ ಪೂರೈಸಲು ಪ್ರಯತ್ನಿಸಿ, ಒಂಟಿಯಾಗಿರಲು ಕಲಿಯಿರಿ ಮತ್ತು ನೀವು ಸ್ವಾವಲಂಬಿಯಾದಾಗ ಜನರು ತಾವಾಗಿಯೇ ನಿಮ್ಮತ್ತ ಆಕರ್ಷಿತರಾಗ್ತಾರೆ. ಏಕೆಂದರೆ ಜನರು ಅವರಿಗೆ ಅಗತ್ಯವಿಲ್ಲದವರನ್ನ ಮಾತ್ರ ಗೌರವಿಸ್ತಾರೆ. ಎರಡನೇ ರಹಸ್ಯ ನಿಯಮ, ಶಾಂತವಾಗಿರಿ, ಆದರೆ ಕಡಿಮೆ ಮಾತಾಡಿ. ಈಗ ಎರಡನೇ ನಿಯಮಕ್ಕೆ ಬರೋಣ ಮತ್ತು ಈ ನಿಯಮವು ಬಹಳ ಆಸಕ್ತಿದಾಯಕವಾಗಿದೆ. ಸಾಮಾನ್ಯವಾಗಿ ಜನರು ಹೆಚ್ಚು ಮಾತನಾಡ್ತಿರೋದ್ರಿಂದ ತಮ್ಮ ಗೌರವ ಹೆಚ್ಚುತ್ತದೆ ಎಂದು ಭಾವಿಸ್ತಾರೆ. ಆದರೆ ಸತ್ಯ ಇದಕ್ಕೆ ವಿರುದ್ಧವಾಗಿದೆ. ಮನೋವಿಜ್ಞಾನದಲ್ಲಿ ಒಂದು ಸಿದ್ಧಾಂತವಿದೆ, ಅದನ್ನ ಮೌನದ ಶಕ್ತಿ ಎಂದು ಕರೀತಾರೆ. ನೀವು ಪ್ರತಿಯೊಂದು ವಿಷಯದಲ್ಲೂ ನಿಮ್ಮ ಅಭಿಪ್ರಾಯವನ್ನ ನೀಡಿದಾಗ, ಪ್ರತಿಯೊಂದು ಸ್ಥಳದಲ್ಲೂ ನಿಮ್ಮ ಉಪಸ್ಥಿತಿಯನ್ನ ದಾಖಲಿಸಿದಾಗ ನಿಮ್ಮ ಮಾತುಗಳ ಮೌಲ್ಯ ಕಡಿಮೆಯಾಗುತ್ತದೆ. ಆದರೆ ನೀವು ಮೌನವಾಗಿದ್ದಾಗ, ಗಮನವಿಟ್ಟು ಕೇಳಿದಾಗ ಮತ್ತು ಅಗತ್ಯವಿರುವ ಮಾತುಗಳನ್ನ ಮಾತ್ರ ಮಾತನಾಡಿದಾಗ ಜನರು ನಿಮ್ಮ ಪ್ರತಿಯೊಂದು ಮಾತಿನತ್ತ ಗಮನ ಹರಿಸ್ತಾರೆ. ಯೋಚಿಸಿ, ಒಬ್ಬ ಶಾಂತ ವ್ಯಕ್ತಿ ಏನನ್ನಾದರೂ ಮಾತನಾಡಿದಾಗ ಇಡೀ ಕೋಣೆ ಮೌನವಾಗಿ ಕೇಳುತ್ತದೆ. ಏಕೆ? ಏಕೆಂದರೆ ಜನರು ಈ ವ್ಯಕ್ತಿ ಮಾತನಾಡ್ತಿದ್ರೆ ಖಂಡಿತವಾಗಿಯೂ ಏನಾದರೂ ಮುಖ್ಯವಾದ ವಿಷಯ ಇರುತ್ತದೆ ಎಂದು ತಿಳಿದಿರ್ತಾರೆ. ಆದ್ರೆ ನೀವು ಯಾವಾಗಲೂ ಮಾತನಾಡ್ತಿದ್ರೆ, ನೀವು ಇದ್ರೆ ಜನರು ನಿಮ್ಮ ಮಾತುಗಳನ್ನ ಲಘುವಾಗಿ ತೆಗೆದುಕೊಳ್ಳಲು ಪ್ರಾರಂಭಿಸ್ತಾರೆ. ಆದ್ದರಿಂದ ಶಾಂತವಾಗಿರಲು ಕಲಿಯಿರಿ. ಆದ್ರೆ ಇದರರ್ಥ ನೀವು ಹೇಡಿಯಾಗಬೇಕು ಎಂದಲ್ಲ. ನಿಮ್ಮ ಮಾತುಗಳನ್ನ ಆಯ್ದ ಮತ್ತು ಅರ್ಥಪೂರ್ಣವಾಗಿಸಿ ಮತ್ತು ಇದರೊಂದಿಗೆ ಇನ್ನೊಂದು ವಿಷಯವನ್ನ ಅರ್ಥ ಮಾಡ್ಕೊಳ್ಳಿ. ನೀವು ಇತರರ ಮಾತುಗಳನ್ನ ಗಮನವಿಟ್ಟು ಕೇಳಿದಾಗ ನೀವು ಅವರಿಗೆ ಪ್ರಾಮುಖ್ಯತೆ ನೀಡುತ್ತೀರಿ ಮತ್ತು ನೀವು ಇತರರಿಗೆ ಪ್ರಾಮುಖ್ಯತೆ ನೀಡಿದಾಗ ಅವರು ಸಹ ಪ್ರಾಮುಖ್ಯತೆ ನೀಡಲು ಪ್ರಾರಂಭಿಸ್ತಾರೆ. ಕೇಳುವುದು ಒಂದು ಕಲೆ ಮತ್ತು ಈ ಕಲೆಯಲ್ಲಿ ನಿಪುಣರಾದವರು ಸಾಮಾನ್ಯವಾಗಿ ಹೆಚ್ಚು ಗೌರವಿಸಲ್ಪಡ್ತಾರೆ. ಏಕೆಂದರೆ ಪ್ರತಿಯೊಬ್ಬರೂ ಮಾತನಾಡಲು ಬಯಸ್ತಾರೆ, ಆದರೆ ಯಾರು ಕೇಳಲು ಬಯಸೋದಿಲ್ಲ. ಮತ್ತು ನೀವು ಉತ್ತಮ ಕೇಳುಗರಾದಾಗ ನೀವು ಅಪರೂಪದ ವ್ಯಕ್ತಿಯಾಗ್ತೀರಿ. ಆದರೆ ನೆನಪಿಡಿ, ಶಾಂತವಾಗಿರೋದು ಅಂದರೆ ಎಲ್ಲವನ್ನ ಸಹಿಸಿಕೊಳ್ಳೋದು ಎಂದಲ್ಲ. ಯಾರಾದರೂ ನಿಮ್ಮ ಮಿತಿಯನ್ನ ಮೀರಿದ್ರೆ ನೀವು ದೃಢವಾಗಿ ನಿಮ್ಮ ಮಾತನ್ನ ಇಡಬೇಕು. ವ್ಯತ್ಯಾಸವೇನೆಂದ್ರೆ ನೀವು ಕೂಗದೆ.
ನಾಟಕ ಮಾಡದೆ ಶಾಂತವಾಗಿ ನಿಮ್ಮ ಮಾತನ್ನ ಹೇಳ್ತೀರಿ. ಈ ಸಂಯಮವೇ ನಿಮ್ಮನ್ನ ಪ್ರಭಾವಶಾಲಿ ವ್ಯಕ್ತಿತ್ವವನ್ನಾಗಿ ಮಾಡುತ್ತದೆ. ಈಗ ಮೂರನೇ ರಹಸ್ಯ ನಿಯಮ, ನಿಮ್ಮ ದೇಹ ಭಾಷೆಯನ್ನ ಶಕ್ತಿಯುತಗೊಳಿಸಿ. ಈಗ ಮೂರನೇ ನಿಯಮಕ್ಕೆ ಬರೋಣ. ಇದು ಬಹಳ ಮುಖ್ಯವಾಗಿದೆ. ನಿಮ್ಮ ಮೊದಲ ಅನಿಸಿಕೆ ಮೂಡಿಸಲು ಕೇವಲ ಏಳು ಸೆಕೆಂಡುಗಳು ಬೇಕಾಗುತ್ತದೆ ಎಂದು ನಿಮಗೆ ತಿಳಿದಿದೆಯೇ? ಮತ್ತು ಆ ಏಳು ಸೆಕೆಂಡುಗಳಲ್ಲಿ ಜನರು ನಿಮ್ಮ ಮಾತುಗಳನ್ನ ಕೇಳೋದಿಲ್ಲ, ಅವರು ನಿಮ್ಮನ್ನ ನೋಡ್ತಾರೆ. ನಿಮ್ಮ ದೇಹ ಭಾಷೆ, ನೀವು ನಿಲ್ಲುವ ರೀತಿ, ನಿಮ್ಮ ಕಣ್ಣುಗಳಲ್ಲಿನ ಆತ್ಮವಿಶ್ವಾಸ, ನಿಮ್ಮ ನಗು, ನಿಮ್ಮ ಕೈಗಳ ಚಲನೆಗಳು, ಇವೆಲ್ಲವೂ ನೀವು ಯಾರು ಎಂಬುದನ್ನ ಹೇಳುತ್ತದೆ. ವೈಜ್ಞಾನಿಕ ಸಂಶೋಧನೆಗಳು ಹೇಳುವಂತೆ ನೀವು ನೇರವಾಗಿ ನಿಂತಾಗ, ಭುಜಗಳನ್ನ ಹಿಂದಕ್ಕೆ ಮಾಡಿ ಮತ್ತು ಎದೆಯನ್ನ ಅಗಲಗೊಳಿಸಿದಾಗ ನಿಮ್ಮ ದೇಹದಲ್ಲಿ ಟೆಸ್ಟೋಸ್ಟೆರಾನ್ ಹಾರ್ಮೋನು ಹೆಚ್ಚಾಗುತ್ತದೆ. ಇದು ಆತ್ಮವಿಶ್ವಾಸದ ಹಾರ್ಮೋನ್ ಆಗಿದೆ ಮತ್ತು ಅದೇ ಸಮಯದಲ್ಲಿ ಕಾರ್ಟಿಸೋಲ್ ಮಟ್ಟವು ಕಡಿಮೆಯಾಗುತ್ತದೆ. ಇದು ಒತ್ತಡದ ಹಾರ್ಮೋನ್ ಆಗಿದೆ. ಅಂದ್ರೆ ನಿಮ್ಮ ನಿಲ್ಲುವ ರೀತಿಯಿಂದಲೇ ನಿಮ್ಮ ಆಂತರಿಕ ಭಾವನೆಗಳನ್ನ ನೀವು ಬದಲಾಯಿಸಬಹುದು. ನೀವು ಮತ್ತು ಆತ್ಮವಿಶ್ವಾಸದಿಂದ ತುಂಬಿದಾಗ ಜನರು ಸ್ವಾಭಾವಿಕವಾಗಿ ನಿಮ್ಮ ಕಡೆಗೆ ಆಕರ್ಷಿತರಾಗ್ತಾರೆ. ಈಗ ಕಣ್ಣಿನ ಸಂಪರ್ಕದ ಬಗ್ಗೆ ಮಾತನಾಡೋಣ. ನೀವು ಯಾರೊಂದಿಗಾದರೂ ಮಾತನಾಡುವಾಗ ಅವರ ಕಣ್ಣುಗಳನ್ನು ನೋಡಿದಾಗ ನೀವು ಪ್ರಾಮಾಣಿಕರು, ಆತ್ಮವಿಶ್ವಾಸಿಗಳು ಮತ್ತು ಭಯಪಡದವರು ಎಂಬ ಸಂದೇಶವನ್ನ ನೀಡ್ತೀರಿ. ಆದ್ರೆ ನೀವು ಕಣ್ಣುಗಳನ್ನ ತಪ್ಪಿಸಿದ್ರೆ ನೀವು ಏನನ್ನಾದರೂ ಮರೆ ಮಾಡ್ತಿದ್ದೀರಿ ಅಥವಾ ನಿಮಗೆ ಆತ್ಮವಿಶ್ವಾಸದ ಕೊರತೆ ಇದೆ ಎಂದು ಜನರು ಭಾವಿಸ್ತಾರೆ. ಆದ್ರಿಂದ ಮುಂದಿನ ಬಾರಿ ನೀವು ಯಾರನ್ನಾದರೂ ಭೇಟಿಯಾದಾಗ ಅವರ ಕಣ್ಣುಗಳಲ್ಲಿ ನೋಡಿ ಮಾತನಾಡಿ. ಆದ್ರೆ ನೆನಪಿಡಿ, ದಿಟ್ಟಿಸಬಾರದು. ಕೇವಲ ಒಂದು ಸ್ಥಿರ ಮತ್ತು ಶಾಂತ ನೋಟವನ್ನ ಕಾಪಾಡ್ಕೊಳ್ಳಿ. ಮತ್ತು ಒಂದು ಪ್ರಮುಖ ವಿಷಯ, ನಿಮ್ಮ ನಗು. ಆದ್ರೆ ಇದು ಸಾಮಾನ್ಯ ನಗುವಲ್ಲ, ಇದು ಆತ್ಮವಿಶ್ವಾಸದ ನಗುವಾಗಿರ್ಬೇಕು. ನೀವು ಸಣ್ಣ ನಗುವಿನೊಂದಿಗೆ ಯಾರನ್ನಾದರೂ ಭೇಟಿಯಾದಾಗ ನೀವು ಆರಾಮವಾಗಿದ್ದೀರಿ, ಸಂತೋಷವಾಗಿದ್ದೀರಿ ಮತ್ತು ಯಾರಿಗೂ ಹೆದರೋದಿಲ್ಲ ಎಂದು ತೋರಿಸ್ತೀರಿ. ಈ ಸಣ್ಣ ವಿಷಯವು ದೊಡ್ಡ ವ್ಯತ್ಯಾಸವನ್ನ ಮಾಡುತ್ತದೆ. ಆದ್ದರಿಂದ ಇಂದಿನಿಂದ ನಿಮ್ಮ ಕನ್ನಡಿಯ ಮುಂದೆ ನಿಂತು ನಿಮ್ಮ ದೇಹ ಭಾಷೆಯನ್ನ ನೋಡಿ ಮತ್ತು ಸುಧಾರಿಸಿ. ಏಕೆಂದ್ರೆ ನಿಮ್ಮ ದೇಹವು ನಿಮ್ಮ ಮಾತುಗಳಿಗಿಂತ ಮೊದಲು ಮಾತನಾಡುತ್ತದೆ. ನಾಲ್ಕನೇ ರಹಸ್ಯ ನಿಯಮ, ಇತರರಿಗೆ ಪ್ರಾಮುಖ್ಯತೆ ನೀಡಿ, ಆದ್ರೆ ನಿಮ್ಮನ್ನ ಕಳ್ಕೊಳ್ಬೇಡಿ. ಈಗ ನಾಲ್ಕನೇ ನಿಯಮಕ್ಕೆ ಬರೋಣ. ಇದು ಸ್ವಲ್ಪ ಸಂಕೀರ್ಣವಾಗಿದೆ, ಆದ್ರೆ ಬಹಳ ಶಕ್ತಿಶಾಲಿ. ಅನೇಕ ಜನರು ಇತರರ ಗೌರವವನ್ನ ಪಡೆಯಲು ಅವರು ತಮ್ಮನ್ನ ತಾವು ಹೊಗಳ್ಕೊಳ್ಬೇಕು, ತಮ್ಮ ಬಗ್ಗೆ ಹೇಳ್ಬೇಕು, ತಮ್ಮ ಸಾಧನೆಗಳನ್ನ ಎಣಿಸ್ಬೇಕು ಎಂದು ಭಾವಿಸ್ತಾರೆ. ಆದ್ರೆ ಸತ್ಯವು ಇದಕ್ಕೆ ಸಂಪೂರ್ಣವಾಗಿ ವಿರುದ್ಧವಾಗಿದೆ. ಹೆಚ್ಚು ಗೌರವಿಸಲ್ಪಡುವ ಜನರು ಇತರರಿಗೆ ಪ್ರಾಮುಖ್ಯತೆಯನ್ನ ನೀಡುವವರು, ಅವರ ಮಾತುಗಳನ್ನ ಕೇಳುವವರು, ಅವರಿಗೆ ಗೌರವವನ್ನ ನೀಡುವವರು.
ಮನೋವಿಜ್ಞಾನದಲ್ಲಿ ಒಂದು ಸಿದ್ಧಾಂತವಿದೆ, ಅದನ್ನು ಪರಸ್ಪರತೆ ಎಂದು ಕರೀತಾರೆ. ಅಂದ್ರೆ ನೀವು ಏನನ್ನು ಬಿತ್ತುತ್ತೀರೋ ಅದನ್ನೇ ಕೊಯ್ತೀರಿ. ನೀವು ಇತರರನ್ನ ಗೌರವಿಸಿದಾಗ, ಅವರ ಮಾತುಗಳನ್ನ ಗಮನವಿಟ್ಟು ಕೇಳಿದಾಗ, ಅವರ ಸಾಧನೆಗಳನ್ನ ಶ್ಲಾಘಿಸಿದಾಗ ಅವರು ಸಹ ನಿಮ್ಮೊಂದಿಗೆ ಅದೇ ರೀತಿ ವರ್ತಿಸ್ತಾರೆ. ಆದ್ರೆ ಇಲ್ಲಿ ಒಂದು ಸೂಕ್ಷ್ಮ ರೇಖೆ ಇದೆ, ಅದನ್ನ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಇತರರಿಗೆ ಪ್ರಾಮುಖ್ಯತೆ ನೀಡೋದು ಎಂದ್ರೆ ನಿಮ್ಮನ್ನ ಕಳೆದುಕೊಳ್ಳೋದು ಅಥವಾ ನಿಮ್ಮ ಮೌಲ್ಯವನ್ನ ಕಡಿಮೆ ಮಾಡೋದು ಎಂದಲ್ಲ. ನೋಡಿ, ನೀವು ಯಾರನ್ನಾದರೂ ಭೇಟಿಯಾದಾಗ ಅವರ ಮಾತುಗಳನ್ನ ಕೇಳಿ, ಅವರ ಆಲೋಚನೆಗಳನ್ನ ಅರ್ಥ ಮಾಡ್ಕೊಳ್ಳಿ, ಅವರು ಮುಖ್ಯ ಎಂದು ಅವರಿಗೆ ಅನಿಸುವಂತೆ ಮಾಡಿ. ಆದ್ರೆ ಅದೇ ಸಮಯದಲ್ಲಿ ನಿಮ್ಮ ಆಲೋಚನೆಗಳನ್ನು ಸಹ ಇಡಿ, ನಿಮ್ಮ ಮಿತಿಗಳನ್ನ ಕಾಪಾಡ್ಕೊಳ್ಳಿ. ಮತ್ತು ಯಾರಾದರೂ ನಿಮ್ಮ ಮಿತಿಯನ್ನ ಮೀರಿದ್ರೆ ವಿನಮ್ರವಾಗಿ ಆದ್ರೆ ದೃಢವಾಗಿ ನಿರಾಕರಿಸಿ. ಈ ಸಮತೋಲನವೇ ನಿಮ್ಮನ್ನ ಪ್ರಭಾವಶಾಲಿ ಮತ್ತು ಗೌರವಾನ್ವಿತ ವ್ಯಕ್ತಿಯನ್ನಾಗಿ ಮಾಡುತ್ತದೆ. ಮತ್ತು ಒಂದು ವಿಷಯ, ಇತರರಿಗೆ ಸಹಾಯ ಮಾಡಿ. ನೀವು ಯಾವುದೇ ಸ್ವಾರ್ಥವಿಲ್ಲದೆ ಯಾರಿಗಾದರೂ ಸಹಾಯ ಮಾಡಿದ್ರೆ ನೀವು ಅವರ ಹೃದಯದಲ್ಲಿ ಒಂದು ವಿಶೇಷ ಸ್ಥಾನವನ್ನ ಗಳಿಸ್ತೀರಿ. ಆದ್ರೆ ಸಹಾಯ ಮಾಡೋದು ಎಂದ್ರೆ ಜನರನ್ನ ಹೊಗಳೋದು ಅಥವಾ ಅವರ ಗುಲಾಮರಾಗೋದು ಎಂದರ್ಥವಲ್ಲ ಎಂಬುದನ್ನ ನೆನಪಿಡಿ. ಸಹಾಯ ಮಾಡಿ, ಆದ್ರೆ ನಿಮ್ಮ ಘನತೆಯನ್ನ ಕಾಪಾಡ್ಕೊಳ್ಳಿ. ಏಕೆಂದ್ರೆ ಇತರರ ಬಗ್ಗೆ ಕಾಳಜಿ ವಹಿಸುವವರಿಗೆ ಮಾತ್ರ ಗೌರವ ಸಿಗುತ್ತದೆ, ಆದ್ರೆ ತಮ್ಮ ಮೌಲ್ಯವನ್ನ ತಿಳಿದಿರ್ತಾರೆ. ಐದನೇ ರಹಸ್ಯ ನಿಯಮ, ನಿಜವಾಗಿರಿ, ನಕಲಿಯಾಗಬೇಡಿ. ಮತ್ತು ಕೊನೆಯ ಮತ್ತು ಪ್ರಮುಖ ನಿಯಮಕ್ಕೆ ಬರೋಣ. ವಾಸ್ತವ ಸ್ನೇಹಿತರೆ, ನೀವು ಎಷ್ಟು ದೇಹ ಭಾಷೆಯನ್ನ ಸುಧಾರಿಸಿದ್ರು, ಎಷ್ಟು ಗಡಿಗಳನ್ನ ನಿರ್ಮಿಸಿದ್ರೂ ನೀವು ನಕಲಿಯಾಗಿದ್ರೆ ಜನರು ನಿಮ್ಮನ್ನ ಶೀಘ್ರದಲ್ಲೇ ಗುರುತಿಸ್ತಾರೆ. ಏಕೆಂದ್ರೆ ಮನುಷ್ಯರಲ್ಲಿ ವಾಸ್ತವ ಮತ್ತು ನಕಲಿಯನ್ನ ಗುರುತಿಸುವ ಸಹಜ ಸಾಮರ್ಥ್ಯವಿದೆ. ಮತ್ತು ನೀವು ನಕಲಿ ಎಂದು ಜನರಿಗೆ ತಿಳಿದಾಗ ನಿಮ್ಮ ಎಲ್ಲ ಗೌರವವು ಒಂದು ಕ್ಷಣದಲ್ಲಿ ಕೊನೆಗೊಳ್ಳುತ್ತದೆ. ವಾಸ್ತವ ಎಂದ್ರೆ ನೀವು ಹೇಗಿದ್ದೀರೋ ಹಾಗೆಯೇ ಇರೋದು. ನಿಮ್ಮ ನ್ಯೂನ್ಯತೆಗಳನ್ನ ಒಪ್ಕೊಳ್ಳಿ, ನಿಮ್ಮ ದೌರ್ಬಲ್ಯಗಳನ್ನ ಮರೆ ಮಾಡಲು ಪ್ರಯತ್ನಿಸಬೇಡಿ ಮತ್ತು ಬೇರೆಯವರನ್ನ ಅನುಕರಿಸಲು ಪ್ರಯತ್ನಿಸಬೇಡಿ. ನೀವು ನಿಜವಾಗಿದ್ದಾಗ ಜನರು ನಿಮ್ಮೊಂದಿಗೆ ಸಂಪರ್ಕವನ್ನ ಅನುಭವಿಸ್ತಾರೆ, ಏಕೆಂದ್ರೆ ನೀವು ಅವರಂತೆಯೇ ಒಬ್ಬ ಮನುಷ್ಯ ಎಂದು ಅವರು ನೋಡ್ತಾರೆ. ಪರಿಪೂರ್ಣರಲ್ಲ, ಆದರೆ ಪ್ರಾಮಾಣಿಕರು. ಮನೋವಿಜ್ಞಾನ ತಮ್ಮ ಬಗ್ಗೆ ಪ್ರಾಮಾಣಿಕವಾಗಿರುವ ಜನರು ಹೆಚ್ಚು ಆತ್ಮವಿಶ್ವಾಸದಿಂದ ಇರ್ತಾರೆ, ಹೆಚ್ಚು ಸಂತೋಷವಾಗಿರ್ತಾರೆ ಮತ್ತು ಜನರು ಅವರನ್ನ ಹೆಚ್ಚು ಇಷ್ಟಪಡ್ತಾರೆ ಎಂದು ಹೇಳುತ್ತದೆ. ಏಕೆಂದ್ರೆ ವಾಸ್ತವದಲ್ಲಿ ಒಂದು ವಿಶೇಷ ಆಕರ್ಷಣೆ ಇದೆ. ನೀವು ಅನುಕರಿಸಲು ಪ್ರಯತ್ನಿಸಿದಾಗ ನೀವು ದಂಡಿರ್ತೀರಿ, ಒತ್ತಡದಲ್ಲಿರ್ತೀರಿ ಮತ್ತು ಜನರಿಗೂ ಏನೋ ತಪ್ಪಾಗಿದೆ ಎಂದು ಅನಿಸುತ್ತದೆ. ಆದರೆ ನೀವು ನಿಜವಾಗಿದ್ದಾಗ ಎಲ್ಲವೂ ಸಹಜವಾಗುತ್ತದೆ. ನೀವು ನಿಮ್ಮಲ್ಲಿ ಆರಾಮದಾಯಕವನ್ನ ಅನುಭವಿಸ್ತೀರಿ ಮತ್ತು ಇತರರು ನಿಮ್ಮೊಂದಿಗೆ ಆರಾಮದಾಯಕವಾಗ್ತಾರೆ. ಇದರಿಂದ ಇಂದಿನಿಂದ ಈ ನಿರ್ಧಾರವನ್ನ ತೆಗೆದುಕೊಳ್ಳಿ. ನೀವು ಅನುಕರಿಸೋದನ್ನ ನಿಲ್ಲಿಸ್ತೀರಿ. ನಿಮ್ಮ ನಿಜವಾದ ಧ್ವನಿಯನ್ನ ಹೊರಬರಲು ಬಿಡಿ. ನಿಮ್ಮ ನಿಜವಾದ ಆಲೋಚನೆಗಳನ್ನ ವ್ಯಕ್ತಪಡಿಸಿ ಮತ್ತು ನಿಜವಾದ ಭಾವನೆಗಳನ್ನ ಅನುಭವಿಸಿ. ಮತ್ತು ನೀವು ನಿಜವಾದಾಗ ಜಗತ್ತು ನಿಮ್ಮನ್ನ ಹೇಗಿದ್ದೀರೋ ಹಾಗೆಯೇ ಸ್ವೀಕರಿಸುತ್ತದೆ ಎಂದು ನೋಡಿ. ಮತ್ತು ಇದು ನಿಜವಾದ ಗೌರವ. ಆದ್ರಿಂದ ಸ್ನೇಹಿತರೆ, ಇವು ಐದು ರಾಜ ನಿಯಮಗಳು. ಅದು ನಿಮಗೆ ಜನರ ಗೌರವವನ್ನ ಗಳಿಸಲು ಸಹಾಯ ಮಾಡುತ್ತದೆ. ಮೊದಲನೆಯದು, ನಿಮ್ಮನ್ನ ಗೌರವಿಸಿ ಮತ್ತು ನಿಮ್ಮ ಮಿತಿಗಳನ್ನ ನಿರ್ಮಿಸಿ. ಎರಡನೆಯದು, ಶಾಂತವಾಗಿರಿ, ಆದರೆ ಅರ್ಥಪೂರ್ಣವಾಗಿ ಮಾತನಾಡಿ. ಮೂರನೆಯದು, ನಿಮ್ಮ ದೇಹ ಭಾಷೆಯನ್ನ ಶಕ್ತಿಯುತಗೊಳಿಸಿ. ನಾಲ್ಕನೆಯದು, ಇತರರಿಗೆ ಪ್ರಾಮುಖ್ಯತೆ ನೀಡಿ, ಆದರೆ ನಿಮ್ಮನ್ನ ಕಳೆದುಕೊಳ್ಬೇಡಿ. ಮತ್ತು ಐದನೆಯದು, ನಿಜವಾಗಿರಿ, ನಕಲಿಯಾಗಬೇಡಿ. ಈ ನಿಯಮಗಳನ್ನ ಕೇಳಲು ಸುಲಭವೆಂದು ತೋರಬಹುದು, ಆದರೆ ಅವುಗಳನ್ನ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದು ಒಂದು ಪ್ರಯಾಣ. ಇದು ರಾತ್ರೋರಾತ್ರಿ ಆಗೋದಿಲ್ಲ. ಇದಕ್ಕೆ ಸಮಯ, ಶ್ರಮ ಮತ್ತು ತಾಳ್ಮೆ ಬೇಕಾಗುತ್ತದೆ. ಆದರೆ ನೀವು ಈ ನಿಯಮಗಳನ್ನ ಪ್ರಾಮಾಣಿಕವಾಗಿ ಅಳವಡಿಸ್ಕೊಂಡ್ರೆ ನೀವು ಎಲ್ಲರೂ ಗೌರವಿಸುವ ಒಬ್ಬ ವ್ಯಕ್ತಿಯಾಗ್ತೀರಿ. ಅವರ ಮಾತನ್ನ ಕೇಳ್ತಾರೆ ಮತ್ತು ಅವರ ವ್ಯಕ್ತಿತ್ವದ ಮುಂದೆ ಎಲ್ಲರೂ ತಲೆಬಾಗ್ತಾರೆ ಎಂದು ನಾನು ಭರವಸೆ ನೀಡ್ತೇನೆ. ಈ ಗೌರವವನ್ನ ಗಳಿಸುವ ಒಂದು ದೊಡ್ಡ ರಹಸ್ಯವೆಂದ್ರೆ ಇತರರು ನಿಮ್ಮ ಬಗ್ಗೆ ಏನು ಯೋಚಿಸ್ತಾರೆ ಎಂಬುದಲ್ಲ, ಆದರೆ ನೀವು ನಿಮ್ಮ ಬಗ್ಗೆ ಏನು ಯೋಚಿಸ್ತೀರಿ ಎಂಬುದನ್ನ ನೆನಪಿಡಿ. ನೀವು ನಿಮ್ಮನ್ನ ಗೌರವಿಸಿದಾಗ, ನಿಮ್ಮನ್ನ ಪ್ರೀತಿಸಿದಾಗ ಮತ್ತು ನಿಮ್ಮ ಮೌಲ್ಯವನ್ನ ತಿಳಿದಾಗ ಜಗತ್ತು ತನ್ನಷ್ಟಕ್ಕೆ ತಾನೇ ನಿಮ್ಮನ್ನ ಗೌರವಿಸಲು ಪ್ರಾರಂಭಿಸುತ್ತದೆ. ಏಕೆಂದರೆ ನೀವು ಯಾವ ಶಕ್ತಿಯನ್ನ ನೀಡ್ತೀರೋ ಅದೇ ಶಕ್ತಿಯನ್ನ ನೀವು ಮರಳಿ ಪಡಿತೀರಿ. ಆದ್ರಿಂದ ಇಂದಿನಿಂದಲೇ ಈ ನಿಯಮಗಳ ಮೇಲೆ ಕೆಲಸ ಮಾಡಲು ಪ್ರಾರಂಭಿಸಿ. ಸಣ್ಣ ಹೆಜ್ಜೆಗಳನ್ನ ಇಡಿ. ಪ್ರತಿದಿನ ಸ್ವಲ್ಪ ಬದಲಾವಣೆಯನ್ನ ತನ್ನಿ ಮತ್ತು ನಿಮ್ಮ ಜೀವನ ಹೇಗೆ ಬದಲಾಗಲು ಪ್ರಾರಂಭಿಸುತ್ತದೆ ಎಂದು ನೋಡಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟವಾದರೆ, ಈ ಮಾತುಗಳು ನಿಮ್ಮ ಹೃದಯವನ್ನ ಸ್ಪರ್ಶಿಸಿದ್ರೆ ಈ ವಿಡಿಯೋವನ್ನ ಖಂಡಿತವಾಗಿಯೂ ಲೈಕ್ ಮಾಡಿ. ಅಗತ್ಯವಿರುವವರಿಗೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಮತ್ತು ಈ ಐದು ನಿಯಮಗಳಲ್ಲಿ ಯಾವ ನಿಯಮ ನಿಮಗೆ ಹೆಚ್ಚು ಇಷ್ಟವಾಯಿತು ಮತ್ತು ಯಾವ ನಿಯಮವನ್ನ ನೀವು ಮೊದಲು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತೀರಿ ಎಂದು ಕಮೆಂಟ್ಸ್ನಲ್ಲಿ ನಮಗೆ ತಿಳಿಸಿ. ಅದು ಹೌದು, ನೀವು ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ನಾವು ಇಂತಹ ಅದ್ಭುತ ಮತ್ತು ಜೀವನವನ್ನು ಬದಲಾಯಿಸುವ ವಿಡಿಯೋಗಳನ್ನು ತಂದಾಗ ನೀವು ಮೊದಲು ನೋಡ್ಬೋದು. ಏಕೆಂದರೆ ಇದು ಕೇವಲ ಒಂದು ವಿಡಿಯೋ ಅಲ್ಲ, ನಿಮ್ಮ ಜೀವನವನ್ನು ಬದಲಾಯಿಸುವ ಆರಂಭ. ಆದ್ರಿಂದ ಸಿದ್ಧರಾಗಿ ನಿಮ್ಮೊಳಗಿನ ಆ ಶಕ್ತಿ ವ್ಯಕ್ತಿಯನ್ನ ಹೊರತೆಗೆಯಿರಿ ಮತ್ತು ನೀವು ಯಾರೆಂದು ಜಗತ್ತಿಗೆ ತೋರಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅದ್ಭುತ ವಿಷಯದ ಜೊತೆಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಸಂತೋಷವಾಗಿರಿ, ನಗುತ್ತಾ ಇರಿ ಮತ್ತು ನಿಮ್ಮನ್ನ ನೀವು ನೋಡ್ಕೊಳ್ಳಿ. ಧನ್ಯವಾದಗಳು. ನಮಸ್ಕಾರ.